ಹಾಯ್ ಫ್ರೆಂಡ್ಸ್, ಇವತ್ತು ನಾವು ರಾಗಿ ಗಂಜಿ ಮಾಡೋಣ ಬನ್ನಿ. ತುಂಬ ಈಸಿಯಾಗಿರೋ ರೆಸಿಪಿ ಮತ್ತು ಹೆಲ್ತಿಯಾಗಿರೋ ರೆಸಿಪಿನೂ ಹೌದು. ವೆಯ್ಟ್ ಲಾಸ್ ತುಂಬ ಒಳ್ಳೆಯದು ಮತ್ತು ಹುಷಾರಿಲ್ದವ್ರಿಗೆ ಗಂಜಿ ಕೊಟ್ಟರೆ ತುಂಬ ಒಳ್ಳೆಯದು. ಅದಕ್ಕೆ ಬಂದು ಮೊದಲು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳೋಣ. ನಾನು 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಅದನ್ನು ಕುದಿಯೋಕೆ ಇಡ್ತೀನಿ. ಈಗ ನೋಡಿ, ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ತೊಗೊತೀನಿ. ಅದಕ್ಕೆ ಈಗ ರಾಗಿ ಹಿಟ್ಟು ಹಾಕ್ಕೋತೀನಿ. 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. 3 ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಯಾಕಂದರೆ ಉಂಡೆ ಕಟ್ಕೊಂಡ್ಬಿಡುತ್ತೆ. ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು ರಾಗಿ ಹಿಟ್ಟು. ನೋಡಿ, ಈಗ ಮಿಕ್ಸ್ ಆಗಿದೆ. ಒಂಚೂರು ಉಂಡೆ ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಆ ಥರ ಮಿಕ್ಸ್ ಮಾಡಿಲ್ಲ ಅಂದರೆ ರಾಗಿ ಗಂಜಿ ಉಂಡೆ ಉಂಡೆ ಆಗಿಬಿಡುತ್ತೆ. ಈಗ ಆಗಿದೆ. ಈಗ ನೀರು ಕಾಯ್ಸೋಕೆ ಇಟ್ಟಿದ್ವಲ್ಲ, ಅದು ನೋಡಿ ಬಬಲ್ಸ್ ಬರ್ತಾಯಿದೆ. ಈ ಥರ ಬಬಲ್ಸ್ ಬಂದರೆ ಸಾಕು, ನೀರು ಕಾಯ್ದಿದೆ ಅಂತ ಅರ್ಥ. ಈಗ ಕಲ್ಸ್ಕೊಂಡಿರೋ ಹಿಟ್ಟನ್ನ ಹಾಕ್ಕೊಳ್ಳೋಣ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಮಿಡಿಯೇಟಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಉಂಡೆ ಕಟ್ಕೊಂಡ್ಬಿಡುತ್ತೆ, ಇಲ್ಲ ತಳ ಹಿಡ್ಕೊಂಡ್ಬಿಡುತ್ತೆ. ಕೈ ಬಿಡ್ದಂಗೆ 5 ಮಿನಿಟ್ಸ್ ಮಿಕ್ಸ್ ಮಾಡ್ತಾನೇ ಇರಬೇಕು. ಇಲ್ಲಾಂದರೆ ಗಂಟು ಗಂಟಾಗುತ್ತೆ, ಇಲ್ಲಾಂದರೆ ತಳ ಹಿಡ್ಕೊಂಡ್ಬಿಡುತ್ತೆ. ಸೊ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ನಾನು ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಅದು ಕುದಿ ಬರೋಗಂಟ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಸೊ ಅರ್ಧ ಗಂಟೆ ಮಿಕ್ಸ್ ಮಾಡಿದ್ರೆ ಸಾಕು. ಆಮೇಲೆ 5 ಮಿನಿಟ್ಸ್ಗೆ ಒಂದ್ಸಲ, 5 ಮಿನಿಟ್ಸ್ಗೆ ಒಂದ್ಸಲ ಮಿಕ್ಸ್ ಮಾಡಿದ್ರೆ ಸಾಕು. ನೋಡಿ, ಇವಾಗ ಉಂಡೆ ಎಲ್ಲ ಕಟ್ಕೊಂಡಿಲ್ಲ, ನೀಟಾಗಿ ಆಗ್ತಿದೆ. ನೋಡಿ, ಬೆಂದಿದೆ. ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು ರಾಗಿ ಗಂಜಿನ. ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಕಲ್ಲುಪ್ಪು ಹಾಕಿ ಒಂದು ಇನ್ನೂ 5 ನಿಮಿಷ ಬೇಯಿಸ್ಕೋಬೇಕು. ಯಾಕಂದರೆ ರಾಗಿ ಹಿಡ್ದು ಹಸಿ ವಾಸನೆ ಇರುತ್ತಲ್ಲ, ಟೋಟಲ್ 20 ನಿಮಿಷ ಬೇಯಿಸ್ಕೋಬೇಕು ನಾವು ಅದನ್ನ. ನೋಡಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ನಮ್ಮ ರಾಗಿ ಗಂಜಿ ರೆಡಿಯಾಗಿದೆ. Thank you for watching.